ಯಮ್ಮಪ್ಪ ಬಸವಣ್ಣ ಯಮ್ಮವ್ವೇ ನೀಲವ್ವೇ ಯಮ್ಮಯ್ಯ ಪ್ರಭುರಾಯ ಚನ್ನ ಬಸವ, ನುಡಿದ ಶರಣರ ಚರಣಕ್ಕೆ ಶರಣೆಂದು ಧನ್ಯನಾದೆನು ಗುರುವೇ ಯೋಗಿನಾಥ, ಧನ್ಯನಾದೆನು ಗುರುವೇ ಯೋಗಿನಾಥ. ಮಹಾಗುರು ಬಸವತಂದೆಯ ಮಹಾಪಾದಗಳಲ್ಲಿ ಅನಂತ ವಂದನೆಗಳನ್ನು ಸಮರ್ಪಿಸಿ ಬಸವ ಸಮಕಾಲೀನ ಹಾಗೂ ಆ ಪರಂಪರೆಯ ಪೂಜ್ಯ ಶರಣರನ್ನು ಮಾನವೀಯ ಮೌಲ್ಯಗಳಲ್ಲಿ ಹುಟ್ಟಿರುವ ಜಗತ್ತಿನ ಎಲ್ಲ ಮಹಾತ್ಮರನ್ನು ವಂದಿಸಿ, ಚಿತ್ತರಗಿ ಸಂಸ್ಥಾನದಲ್ಲಿ ಆಗಮಿಸಿರುವಂಥ ಲಿಂಗೈಕ್ಯ ವಿಜಯಮಹಾಂತ ಅಪ್ಪಗಳವರಲ್ಲಿ, ಪೂಜ್ಯ ಡಾಕ್ಟರ್ ಮಹಾಂತಪ್ಪಗಳವರ ಪಾದಗಳಲ್ಲಿ ಪ್ರಣಾಮ. ನಮ್ಮೆಲ್ಲ ಈ ಕಾರ್ಯಕ್ರಮದ ಚೈತನ್ಯ ರೂಪ ಆಗಿರುವಂಥ ಮಾತೃ ಹೃದಯ ಶ್ರೀ ಮಾನ್ಯತ್ರ ಪೂಜ್ಯ ಗುರುಮಹಾಂತಪ್ಪಗಳ ಪಾದಗಳಲ್ಲಿ ಪ್ರಣಾಮ ಹೇಳಿ, ವೇದಿಕೆ ಮೇಲಿರುವಂಥ ನಮ್ಮ ಬಸವನಗರ ಶರಣರು, ಸತ್ಯತಾಯಿಯವರು, ನಮ್ಮ ಕಲ್ಯಾಣಮ್ಮ ತಾಯಿಯವರು, ನಮ್ಮ ವಿಜಯಶ್ರೀ ಸಬರ ತಾಯಿಯವರು, ನಮ್ಮ ಸಿದ್ದಣ್ಣ ಲಂಗೋಟಿ ಶರಣರು, ಇವರೆಲ್ಲ ಅತಿ ರೀತಿ ಮಹಾರಥಿಗಳು ಗೊತ್ತಾ? ಈ ವೇದಿಕೆ ಮೇಲೆ ಸಾಮಾನ್ಯರಿಂದ ಇವರೆಲ್ಲ ಬಹಳ ಒಳ್ಳೆ ರೀತಿ ಮಾತಾಡ್ತಕ್ಕಂಥವ್ರಿದ್ದಾರೆ. ಇವತ್ತು ನಾನು ಮಾತಾಡೋಣ. ಮೇಲಾಗಿ ನಮ್ಮೆಲ್ಲ ಮಹಿಳಾ ಗೋಷ್ಠಿ ಇದೆ. ಮಹಿಳಾ ಗೋಷ್ಠಿ ಇರೋದ್ರಿಂದ ನಾನು ಐಕ್ಯ ಸ್ಥಳದ ನಿಮಿಷ ಹತ್ತರ ಮುಗಿದಿದೆ. ಆದ್ರಿಂದ ಅದಕ್ಕೆ ಮುಗಿದೋದು ಕರೆಕ್ಟ್. ಈಗ ಸಾಂಕೇತಿಕ 10 ನಿಮಿಷ ಮಾತಾಡ್ತೀನಿ ಅಷ್ಟೇ ಇವತ್ತು, ಹೆಚ್ಚು ಯಾವ್ದು ಮೆಣಸಿನ ಇದೆ ಗೊತ್ತಾ? ಅದಕ್ಕೋಸ್ಕರ ಯಾಕಂದ್ರೆ ಕಲ್ಯಾಣಮ್ಮ ತಾಯಿ ಇತ್ತು ಅಂದ್ರೆ ಯಾವ ಮುಗಿಸ್ತಾರೋ ಗೊತ್ತಿಲ್ಲ. ಸರಳ ತಾಯಿಯವರು ಪ್ರೊಫೆಸರ್, ಯೂನಿವರ್ಸಿಟಿ ಪ್ರೊಫೆಸರ್ ಅವರು, ಮಹಿಳಾ ಯೂನಿವರ್ಸಿಟಿ ನಮ್ಮ ಬೀದರ್ದಿಂದೇ ಅಲ್ಲಿಂದ ಬಂದು ಬೆಳೀತಾ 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 ಬಹಳ ಬೆಳೆದಾರ ಅವರು ಕೂಡ. ನಮ್ಮ ಸಿದ್ದಣ್ಣ ಲಂಗೋಟಿ ಶರಣರಂತ ನಿಮ್ಗೆ ಗೊತ್ತಿಲ್ಲ ಕತೆ, ಅವ್ರೇನ್ ಮಾತಾಡ್ತಾರೆ ಗೊತ್ತ ಅದು ನಮ್ಗೆ ಗೊತ್ತಿಲ್ಲ. ನಾಳೆ ಮಾತಾಡ್ತೀವಿ ಭಾಳ ಸಲ. ಇಬ್ಬರು ತಾಯಿಗರಂತೂ ಅದ ಅಲ್ಲ, ನಿಮ್ಮ ಅಕ್ಕನ ಬಳಗದವ್ರು ಬಹಳ ಅವ್ರು ಹೆಂಗ್ ಮಾತಾಡ್ತಾರ, ಹೆಂಗ್ ಕಾರ್ಯಕ್ರಮ ನೋಡ್ಬೇಕಂತ ನನ್ನ ಹಂಬಲ ಇದೆ. ಯಾಕಂದ್ರೆ ನಿಮ್ಮ ಕಾರ್ಯಕ್ರಮ ಬಹಳ ನನಗೆ ಬಹಳ ಅಂದ್ರೆ ಬಹಳ ಆನಂದ ಕೊಟ್ಟಿದೆ. ಇವತ್ತ ಬೆಳಗ್ಗೆ ಏನು ದಾಸೋಹಕ್ಕೆಲ್ಲ ಕರ್ಕೊಂಡು ಬಂದಾರಲ್ವ, ಎಷ್ಟು ರೊಟ್ಟಿಗಳು ರೊಟ್ಟಿ ರೊಟ್ಟಿ ಟ್ರಾಕ್ ರೊಟ್ಟಿ ತುಂಬ್ಕೊಂಡು ಬಂದಾರ ಮಹಿಳಾ ಸಂಘಟನೆಗಳಿಂದ. ಚಟ್ನಿ ಪುಡಿ ಹೌದಲ್ಲ, ರೊಟ್ಟಿ ಬೇರೆ ಚಟ್ನಿ ಪುಡಿ ಬೇರೆ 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 ಎಲ್ಲ ತಗೊಂಡು ಬಂದು ನಿಜವಾದ ಬಸವಣ್ಣವರ ದಾಸೋಹ ತತ್ವದ ಉಳಿಸಿರುವಂತ ಮಠ ಭಕ್ತರು ಅಂದ್ರೆ ನಮ್ಮ ಇಳಕಲ್ ಮಠದ ಭಕ್ತರು ಅಂತ ನಮಗೆ ಬಹಳ ಖುಷಿ ಆಗ್ತದೆ. ದಾಸೋಹಿ ಬಸವಣ್ಣ ಜನಪದ ಹೇಳ್ತಾರೆ, ದಾಹಿರಿ ಬಸವಣ್ಣ ದಾಸೋಹ ಕಲಿಸಿದನು ದೇಶ ದೇಶೆಲ್ಲ ಸಾರುತ್ತಲಿ. ನೋಡಿ ಹೇಗಿದೆ ಜನಪದ ಹೇಳ್ಕೊತ ಮುಂದ. ದಾಸೋಹಿ ಬಸವಣ್ಣ ದಾಸೋಹ ಕಲಿಸಿದನು ದೇಶ ದೇಶೆಲ್ಲ ಕೇಳುತ್ತಾರೆ. ಈ ಸುದ್ದಿ ದೇಶ ತುಂಬ ಹರಡ್ತದೆ. ದೇಶ ದೇಶ ಎಲ್ಲ ಕೇಳುಸಲಿ ಹೊಸ ಮಾತು. ದಾಸೋಹ ಅಂದ್ರೆ ಹೊಸ ಮಾತು ನೋಡಿ. ಮಾಸಿದವು ವೇದ ಹುಸಿಯಂದು. ಈ ನಮ್ಮ ದಾಸೋಹದ ಮುಂದ, ನಮ್ಮ ಶರಣರು ದಾಸೋಹದ ಮುಂದ ವೇದಗಳೆಲ್ಲ ಮಾಸಿದ ಮಾಸಿದ ಅರ್ಥ ಇಲ್ಲ, ಹಳೆವಾದ ಅಂತ ಅಂದ್ರೆ ಏನು ಅರ್ಥ ಇಲ್ಲ. ಎಂಥ ಜಾನಪದ ಹಾಡ್ಯಾರ, ಹಂತಿ ಹಾಡಿದ್ರು, ಹೆಂಗ್ ಎತ್ತಿ ಹೊಡ್ಕೋತ ಹಂತಿ ಹೊಡ್ಕೋತ ಏನ್ ನಮ್ಮ ಶರಣರು ಹಂತಿ ಹಾಡು ಹಾಡ್ತಾರೆ, ಬೀಸೋ ಕಲ್ಲಿನ ಮೇಲೆ ಹಾಡು ಹಾಡ್ತಾರೆ, ಜೋಗಳ ಮೇಲೆ ಹಾಡ್ತಾರೆ ಶರಣರ ಮೇಲೆ. ಎಂಥ ದಾಸೋಹ ಪರಂಪರೆ ಬಹಳ ಮಹತ್ವದ. ನಮ್ಮ ಕರ್ನಾಟಕದ ಕಲ್ಯಾಣದಲ್ಲಿ ದಾಸೋಹ ಪದ್ಧತಿ ಹುಟ್ಟಿದೆ. ಬುದ್ಧನ ಪರಂಪರೆ ಬಹಳ ಒಳ್ಳೆ ಪರಂಪರೆ. ಅಲ್ಲಿ ದಾನ ಇದೆ. ದಾನ ಅಂದ್ರೆ ಮತ್ತೆ ಬೇರೆ ಬೇರೆ ಎಲ್ಲ ಊಟಕ್ಕೆ ಭೋಜನ ಅಂತ ನಮ್ಮಲ್ಲಿ ದಾಸೋಹ ಅಂತೀವಿ, ಅವ್ರು ಭೋಜನ ಅಂತ. ಬುದ್ಧನಲ್ಲಿ ಭೋಜನ ಇದೆ, ವೈದಿಕರಲ್ಲಿ ಭೋಜನ ಇದೆ. ಭೋಜನ ಭೋಜನ ಉಣೋದು. ಇಲ್ಲಿ ಹಾಕಿಲ್ಲ ಪ್ರಸಾದ ತಗೋರಿಪ್ಪ. ಏ ನಮ್ಮ ಅವ್ರು ಕಟ್ಕೊಂಡ್ ಬರ್ತಾವ ದಿನ ಯಪ್ಪ ಪ್ರಸಾದ. ಆ ಎಷ್ಟು ಆ ಪದನ ಹೇಗಿದೆ ನೋಡಿ. ಪ್ರಸಾದ ಅಂದ್ರೆ ಪರಶಿವನೇ ಅದು. ಪ್ರಸಾದವೇ ಪರಬ್ರಹ್ಮವೆಂಬ ಭಾವ ಬಲಿತಿರಬೇಕು ಅಂತಾರ ಶರಣರು ವಚನದಲ್ಲಿ. ಪರಶಿವನೇ ಅದು. ಇದಕ್ಕೆ ಇಷ್ಟು ಮಹತ್ವ ಕೊಟ್ಟಾರ. ಸತ್ಯ ಶುದ್ಧ ಕಾಯಕದಿಂದ ಬಂದಂತ ಪ್ರಸಾದ, ಅದಕ್ಕೆ ದಾಸೋಹ ಅಂದ್ರೆ ಇದು ನಂದಲ್ಲ, ಇದು ನಿಂದಪ್ಪೋ ನಿಂದ ಅರ್ಪಣ ಅಂತ ಮಾಡಿದ್ರೆ ದಾಸೋಹ ಅಂತ. ದಾಸೋಹದ ಅರ್ಥ ಏನು? ನಾನು ಅನ್ನೋದಿಲ್ಲ. ದಾನದಲ್ಲಿ ಕೊಡೋ ದೊಡ್ಡ ಇರ್ತಾನೆ ಯಪ್ಪ, ಕೊಡವ ದೊಡ್ಡ ಇರ್ತಾನೆ ಮ್ಯಾಲ, ಪಡೆವ ದೀನನಾಗಿ ಧನ್ಯನಾಗಿ ಇರ್ತಾನೆ. ದಾಸೋಹದಲ್ಲಿ ಹಾಗಿಲ್ಲ. ದಾಸೋಹದಲ್ಲಿ ಕೊಡೋದು ಯಪ್ಪ ಸ್ವೀಕರಿಸಿ ಅರ್ಥ ಆಗ್ತದ ಅರ್ಥ ಬಂದ್ರೆ ಹತ್ತಿರಲ್ಲ. ಯಾಕೆ ನಿಮ್ದಪ್ಪ ಇದು, ನೀವು ಕೊಟ್ಟಿದ್ದು ನಿಮ್ಮದು ಅಂತ. ದಾನದಲ್ಲಿ ಹಾಗಿಲ್ಲ. ಅವ ಯಾವ ಪಡಿತಾನ ಅವ ಇಲ್ಲಿ ಮಾಡಿದ ಪಡಿತಾನ ಅವ.
ಯಾರು ಪಡಿತಾರಲ್ಲ ಅವ್ರು ನಾ ಧನ್ಯ ಆಗಲಿ ಅಂತ ಅವ್ರಂತಾರೆ. ಇಲ್ಲಿ ಮಾಡಿದವ್ರು ಧನ್ಯ ಅಂತಾರ್ರಿಪ್ಪ. ಎಷ್ಟು ವ್ಯತ್ಯಾಸ ಇದೆ ಅದಕ್ಕೆ ಇಂಥ ವ್ಯತ್ಯಾಸ ಅಂದ್ರೆ, ಮಾಡುವವರು ಭಕ್ತ ಸ್ಥಳದಲ್ಲಿ ನಿಂತಿರ್ತಾರ, ಕೊಡದವರು ದೇವರ ಸ್ಥಾನದಲ್ಲಿ ಇರ್ತಾರೆ. ದಾನದಲ್ಲಿ ಕೊಡೋರು ದೇವರ ಸ್ಥಾನದಲ್ಲಿ ಇರ್ತಾರ. ಎಂತ ದಾತನೋ ಯಪ್ಪ, ನೀನು ಹೊಟ್ಟೆ ಶಿವ ಹೊಟ್ಟನು ಅಂತಾರ. ಪಡೆಯವ ನಾ ಧನ್ಯ ಆದಪ್ಪ ನಿನ್ನ ಆಚಾರ ದೇವ ಅಂತ. ಈ ದಾನಕ್ಕೂ ದಾಸೋಹ ಎಷ್ಟು ವ್ಯತ್ಯಾಸ ಇದೆ ನೋಡಿ. ಅಂತ ಭವ್ಯ ಪರಂಪರೆ. ಅದಕ್ಕಪ್ಪ ಬಸವಣ್ಣ ಹೇಳಿದ್ರು, ನಾವೇನು ಹಾಡಿದರೇನು, ಹೇಳಿದರೇನು, ಓದಿದರೇನು, ತಿರುಗಿದ ದಾಸೋಹ ಇಲ್ಲ ನನಕ್ಕ. ದಾಸೋಹ ಇಲ್ಲ ಅಂದ್ರ ಏನ್ ಮಾಡಿ ಎದಕ್ಕೆ ಅಂತಾರ? ಎಷ್ಟು ಮಹತ್ವ ಇದೆ ನೋಡಿ.
ದಾಸೋಹ ಬಹಳ ಮಹತ್ವ ಇದೆ. ದಾಸೋಹ ಅಂದ್ರೆ ಇದೊಂದು ಯೋಗನೇ, ಇದೊಂದು ಪೂಜಾನೇ, ಇದೊಂದು ತಪಸ್ಸೆ. ಆ ಸ್ಥಾನ ಮಹಾವೀರ ಬಸವೇಶ್ವರ ಕೊಟ್ಟು ನಮ್ಮವ್ರು ನೀಲಾಂಬಿಕಾ ತಾಯಿ 1,96,000 ಜನರಿಗೆ ದಾಸೋಹ ಮಾಡ್ತಾರೆ ಅಂತ ಇತಿಹಾಸ ಸಿಗ್ತದೆ ನಮ್ಗೆ. ಬಸವಣ್ಣ ಕಲ್ಯಾಣಕ್ಕೆ ಹೋದಾಗ ಹಾಡ್ತಾರೆ ಒಂದು ದುಃಖದ ಹಾಡು, ಲಕ್ಷದ ಮೇಲೆ 96,000 ಜಂಗಮಕ್ಕೆ ದಾಸೋಹ ನಿಂತಿತ್ತಲ್ಲ ಇವತ್ತು ಎಂತಂತಾರೋ ತಳಮ ಮಾಡ್ಕೋತಾರ. ಇನ್ನೊಂದೊಂದು ಹಾಡು ನೋಡ್ರಿ ನೀಲಾಂಬಿಕೆ ಈ ಯಾವುದು ಜಾನಪದ ಹೆಂಗ್ ನೋಡ್ಯಾರ ಅವ್ರು ಅಂತ. ದಾಸೋಹ ಮನೆಯಾಗ ನಿಂತು ಹಾಡಕಿಯಾರ, ದಾಸೋಹ ಮನೆಯಾಗ ನಿಂತು ಹಾಡಕಿಯಾರ, ಬಸವನ ಮಡದಿ ನೀಲಮ್ಮ, ಬಸವನ ಮಡದಿ ನೀಲಮ್ಮನ ಹಾಡಕೆ ದಾಸೋಹ ಮೂಲಕ ಶಿವ ಗೋವಿಂದ. ನಮ್ ಜನಪದ ತಾಯಿಂದ್ರ ಹೆಂಗ್ ಹಾಡ್ಕೊಂಡಾರ್ರಿ, ಶಿವನೇ ಶಾಶ್ವತರ ಬಂದ ದೇಪ. ಎಂತ ನೀಲಮ್ಮ ತಾಯಿ, ದಾಸೋಹ ಮಹಾತಾಯಿ, ಮಹಾಮನೆಯ ಮಹಾತಾಯಿ. ಕವಿಯವ್ರು ಹಾಡ್ತಾರ, ದೊಡ್ಡ ಒಳ್ಳೆ ಪದ್ಯ. ಹಂಗ ಮೂರು ಬಳ್ಳು ಬೇಬೂತೆ ತಾಯಿ ವರ್ಣನೆ ಮಾಡ್ತಾರೆ. ಮೂರು ಬಳ್ಳು ಬೇಬೂತೆ ಮಾರಿ ಮ್ಯಾಲ ಹೊಳೆದಾದ, ಮೂರು ಬಳ್ಳು ಬೇಬೂತೆ ಮಾರಿ ಮ್ಯಾಲ ಹೊಳದಾದ, ಅರಿವಿನ ಲಿಂಗ ಎದಿ ಮ್ಯಾಲ, ಅರಿವಿನ ಲಿಂಗ ಎದಿ ಮ್ಯಾಲ, ನೀಲಮ್ಮನ ಶರಗಿನ ಮ್ಯಾಲ ಶರಣಾರು. ಎಲ್ಲಾ ಶರಣರು ಯಾತ್ರೆ ಕೊಟ್ರಂತ್ರಿಯಪ್ಪ. ಇಂಥವು ದಾಸೋಹ ಪರಂಪರೆ ನಿಮ್ಮ ಅಪ್ಪ ಬಸವಣ್ಣ ಬಂದಿದೆ. ಆ ಪರಂಪರೆ ಎಷ್ಟೇ ಎಷ್ಟೇ ಎಷ್ಟು ಇದಕ್ಕೆ ತಾಕತ್ತು ವಿರೋಧ ಬಂದ್ರು ಕೂಡ, ಇದನ್ನ ಅಳಿಸಾಕ್ಬೇಕಂದ್ರು ಕೂಡ ದಾಸೋಹ ಪರಂಪರೆ ಮಠ ಮಾನವರು ಉಳ್ಕೊಂಡ್ರ, ನಮ್ಮ ಇಳಕಲ್ ಭಕ್ತರು ಮನ್ಯಾಗ ಉಳ್ಕೊಂಡ ಮುಂದೆ ನೋಡ್ಬೇಕು, ಏಳು ಅನ್ನಿಸ್ಬೇಕೆಲ್ಲ ದಾಸೋಹ ಬುತ್ತಿ ಕಟ್ಕೊಂಡ್ ಬರ್ತಾರೆ. ಎಂತ ದಾಸೋಹ ಅಂತ ನೀವೆಲ್ಲ ಬಹಳ ಧನ್ಯದಿರವ. ಅದಕ್ಕಾಗಿ ದಾಸೋಹ ಬುತ್ತಿ ನಿಮಗೆಲ್ಲ ಇವತ್ತೇನು ರೊಟ್ಟಿ ಅದು ತಮ್ಮ ಸರಿಯಪ್ಪ ಎಲ್ಲರಿಗೂ ಏನ್ ಮಾಡಿರಲ್ಲ. ಒಂದ್ ಉದಾಹರಣೆ ಹೇಳ್ತೀನಿ, ಯಾರು ದಾಸೋಹ ಮಾಡ್ತಾರೆ, ಇದಕ್ಕೆ ದೊಡ್ಡ ಕಾರ್ಯಕ್ರಮ ಇದೆ. ಆ ಏನೊಂದು ಚೀಲ ಅಕ್ಕಿ ಕೊಟ್ರು, ದಾಸೋಹ ಹೇಳ್ತಾರೆ, ಇಷ್ಟ ಅಕ್ಕಿ ಕೊಟ್ರಪ್ಪ, ಎಷ್ಟೇನೋ ಬೆಲ್ಲ ಕೊಟ್ರು, ಮತ್ತೊಂದು ಕೊಟ್ರು, ಮತ್ತೊಂದು ಕೊಟ್ರು, ಬಾಳ ಕೊಟ್ರು ಅಪ್ಪ ನನ್ ಖರ್ಚಾಯ್ತು ಅಂತ ಅನುಭವ. ಯಾಕಂತಂದ್ರೆ ನಿಮ್ಮಲ್ಲಿ ಬಾವಿ ಅದಾವಲ್ಲ, ಏನಪ್ಪ ಬಾವಿಗಳು ಅದಾವಲ್ಲ, ತೋಟ ಮಾಡಕ್ ಅದಾವ ಬಾವಿ ಇಲ್ಲಿ ಅದಾವಲ್ಲಪ್ಪ ಬಾವಿಗಳು. ಬಾವಿಗಳಗ ಒಂದು 3 ತಾಸು ಕರೆಂಟ್ ಬಾವಿ ಹೊರಸ ಬಾವಿ ಬೆಳಿಗ್ಗೆ ಬಾವಿ ತನ್ನ ತ್ಯಾಗ ಮಾಡ್ತದೆ. ಮೋಟರ್ ಹಾಕಿದ್ರೆ ಆ ಬಾವಿಯ ನೀರೆಲ್ಲ ಹೋಗ್ತಾವ. ಎಲ್ಲಿ ಹೋಗ್ತಾವ? ಬಾವಿ ಬೆಳಿಗ್ಗೆ ಹೋಗ್ತಾವ. ಬಾವಿ ಬೆಳಿಗ್ಗೆ ಹೋಗ್ಬಿಡ್ತಾರ, ಖಾಲಿ ಬಾವಿ. ಆಮೇಲೆ ಮತ್ತೆ 3-4 ತಾಸು ಹಾಕ್ಬೋದು, ಅದು ಎಷ್ಟು ಬಾವಿ ನೀರು ಇರ್ತದೆ ನಿಮಿಷ ಅಷ್ಟು ಮಾತು ಬಂದು ಹೋಗ್ತದೆ.
ನಮ್ಮಲ್ಲಿ ಕರೆಂಟ್ ಹೋಗಿತ್ತು ಒಂದು ವಾರ, ನಮ್ಮ ಮೋಟರ್ ಚಾಲೂ ಮಾಡಿಲ್ಲ. ಅವಾಗ ಬಾವಿ ನೀರು ಎಷ್ಟು ವರ್ಷ ಹೆಚ್ಚಾಗಿಲ್ಲ ಅದು. ನೋಡಿ ಹೇಗಿದೆ ಇದು ತ್ಯಾಗ ಮಾಡ್ತೇವೆ, ಮತ್ತೆ ಮುಂದೆ ಅಷ್ಟು ಜಮ ಐತೆ. ಹಂಗ ಯಾಕೆ ಹೇಳಿ ಅಂತಂದ್ರೆ, ನಾವು ದಾಸೋಹ ಏನ್ ಕೊಡ್ತೀವಿ, ಆ ಕೊಟ್ಟದ್ದು ನಿಮ್ಮಲ್ಲಿ ಹೋದಂಗಾಗುತ್ತದೆ. ಅದು ನಿಮ್ಮ ಪಾಲಿಂದ ನಿಮ್ಮ ಕಡೆ ಅಷ್ಟು ಮಹಾಗುರು ಬಸವೇಶ್ವರ ಬಂದು ಭರ್ತಿ ಮಾಡ್ತಾರೆ. ಇದು ನಾವು ತಿಳ್ಕೊಬೇಕು ಸರಿಯಾಗಿ. ಆದ್ದರಿಂದ ಈ ದಾಸೋಹ ಪರಂಪರೆ ಬಹಳ ಉತ್ತಮ ಪರಂಪರೆ ಇದೆ. ನಮ್ಮ ಅಕ್ಕನ ಬಳಗದವರು, ತಾಯಂದಿರು ಎಲ್ಲ ತೋರ್ತಿದ್ರು, ದೇವರು ತೋರ್ತಿದ್ರು. ಅಕ್ಕ ಮಾದಿ ವಂಶಸ್ಥರು, ಮಹಾಮಾತೆ ಲೀಲಾಕ್ಷರ ವಂಶಸ್ಥರು, ನಿಮ್ಮೆಲ್ಲರ ಒಂದು ಭಕ್ತಿ ದಾಸೋಹ ಶ್ರೀಮಠ ತಿಳ್ತಕ್ಕಂಥದ್ದು ಕೊನೆಯವರೆಗೂ ಎಷ್ಟೋ ಹೆಚ್ಚಾದ್ರೂ ಕಡಿಮೆ ಆದ ಬೇಡ ಅಂತ ವಿನಂತಿ ಮಾಡ್ಕೊಂಡು ಇವತ್ತಿನ ಎಲ್ಲ ಗೆಸ್ಟ್ಗಳದರ ಮಹಿಳಾ ಗೋಷ್ಠಿ ಇದೆ. ಅದಕ್ಕಾಗಿ ಮುಂದೆ ಅವ್ರಿಗೆ ಅವಕಾಶ ಮಾಡಿ ಕೊಡ್ಲಿಕ್ಕೆ ನಾನು ಬೇರೆ ಮುಗಿಸ್ತೀನಿ ಅಂತ ಹೇಳಿ.